ಕರ್ನಾಟಕ ಮತ್ತು ಮ- ಗೋವಾ ಗಡಿ ಭಾಗದಲ್ಲಿ ಏನಂತಂದ್ರೆ ಒಂದು ಭಾರತದಲ್ಲಿ ವಿಶೇಷವಾದಂಥ ರೋಪ್ವೇಯನ್ನ ನಿರ್ಮಾಣ ಮಾಡಿದ್ದಾರೆ ಖಾಸಗಿ ರೆಸಾರ್ಟ್ನಲ್ಲಿ. ಆ ರೋಪ್ವೇನಲ್ಲಿ ನಾವು ಇಳಿತಾ ಇದ್ದೀವಿ. ನೋಡ್ಬೋದು ಏನಂತಂದ್ರೆ ಇದು ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಬರ್ತಕ್ಕಂಥ ಒಂದು ropeway. ಇದು ಖಾಸಗಿ ರೆಸಾರ್ಟ್ನಲ್ಲಿ ಏನು ಪ್ರವಾಸಿಗರು ಬರ್ತಾರೆ ಅವರಿಗೆ ಏನಂತಂದ್ರೆ ಮನರಂಜನೆ ನೀಡಲಿಕ್ಕೆ ಈ ರೋಪ್ವೇಯನ್ನ ನಿರ್ಮಾಣ ಮಾಡಲಾಗಿದೆ. ಇದು ವಿದೇಶಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇದು ಇರುವಂತದ್ದು. ಆದ್ರೆ ಕರ್ನಾಟಕದಲ್ಲಿ, ಅದರಲ್ಲೂ ಭಾರತದಲ್ಲಿ ಇದು ಪ್ರಥಮ. ಯಾಕಂತಂದ್ರೆ ಈ ರೀತಿಯಾದಂತ ಒಂದು ಆ, ವ್ಯವಸ್ಥಿತವಾದಂತ ರೋಪ್ವೇಯನ್ನ ನಿರ್ಮಾಣ ಮಾಡಿಲ್ಲ. ಆದ್ರೆ ಆ, ಇಲ್ಲಿ ಖಾಸಗಿ ರೆಸಾರ್ಟ್ನವರು ವಿಶೇಷವಾಗಿ ಇದನ್ನ ತಯಾರು ಮಾಡಿದ್ದಾರೆ. ಆ, ಪ್ರಮುಖವಾಗಿ ಅಲ್ಲಿರ್ತಕ್ಕಂಥ ಮಾಲೀಕರೇನಿದ್ದಾರೆ, ಮಾಲೀಕರು ವಿಶೇಷವಾದಂತ ಆಸಕ್ತಿ ಅಂದ್ರೆ ವಿದೇಶಗಳಲ್ಲಿ ಇರ್ತಕ್ಕಂಥ ಮಾದರಿಯಲ್ಲೇ ಇದನ್ನ ಆ, ನಿರ್ಮಾಣ ಮಾಡಿದ್ದಾರೆ. ಇದು ಏನಂತಂದ್ರೆ ಈ ಒಂದು ಏನು ನೋಡ್ತಾ ಇದ್ದೀರಿ, ಇದು ಏನಂತಂದ್ರೆ ಆ, ಮೇಲಕ್ಕೆ ಯಾವ ರೀತಿ ಹೋಗುತ್ತೆ ಅಂದ್ರೆ ನಾವು ನೋಡ್ಬೋದು ಇಡೀ ವೆಸ್ಟರ್ನ್ ಘಾಟ್ ಯಾವ ರೀತಿ ಇದೆ ಅಂದ್ರೆ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಅರಣ್ಯ ಸಂಪತ್ತು ಯಾವ ರೀತಿ ಇದೆ, ಅದರ ಸೌಂದರ್ಯವನ್ನ ಸವಿಲಿಕ್ಕೆ ಇದು ರೂಪ ಏನಿದೆ ಬಹಳಷ್ಟು ಅನುಕೂಲ ಆಗ್ತಾ ಇದೆ ಮತ್ತು ಪ್ರವಾಸಿಗರು ಎಂಜಾಯ್ ಮಾಡ್ಬೋದು. ಯಾಕಂತಂದ್ರೆ ವಿಶೇಷವಾದ ವಿಶೇಷವಾಗಿ ಆ ಮಳೆಗಾಲ ಸಂದರ್ಭದಲ್ಲಿ ಈ ಆ, ಇದು ಬಹಳಷ್ಟು ಉಪಯೋಗ ಆಗತ್ತೆ. ಯಾಕಂತಂದ್ರೆ ಮಳೆಗಾಲ ಸಂದರ್ಭದಲ್ಲಿ ಒಂದ್ ಕಡೆ ಆ ಮಂಜು ಕವಿದ ವಾತಾವರಣ, ಮತ್ತೊಂದ್ ಕಡೆ ಪ್ರಕೃತಿ ಸೌಂದರ್ಯ, ಜೊತೆಗೆ ಮಳೆ, ಈ ರೀತಿಯಾದಂತ ಒಂದು ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಒಂದು ಮಳೆ ಚೆಲ್ಲಾಟ ಏನಿದೆ ಅದನ್ನ ನೋಡ್ಲಿಕ್ಕೆ ಬಹಳಷ್ಟು ಖುಷಿ ಆಗತ್ತೆ. ಪ್ರತಿಯೊಬ್ಬರು ಸಹ ಕುಟುಂಬ ಸಮೇತವಾಗಿ ಇಲ್ಲಿ ಆಗಮಿಸಿ ಏನಂತಂದ್ರೆ ಈ ರೆಸಾರ್ಟ್ ನಲ್ಲಿ ಆಗಮಿಸಿ ಏನಂತಂದ್ರೆ ಎಂಜಾಯ್ ಮಾಡ್ತಾರೆ. ಆದ್ರೆ ಫಸ್ಟ್ ಟೈಮ್ ಏನಂತಂದ್ರೆ ಸಚಿವ sathishjarkiholi ಅವರು ಈ ಒಂದು ropewayಯನ್ನ ನೋಡ್ಲಿಕ್ಕೆ ಅಂದ್ರೆ ಈ ವಿಶೇಷವಾಗಿ ಏನು ಕರ್ನಾಟಕ, ಗೋವಾ ಮತ್ತು ಆ ಮಹಾರಾಷ್ಟ್ರದ ಗಡಿ ಭಾಗದಲ್ಲಿ ಏನು ಇದನ್ನ ನಿರ್ಮಾಣ ಮಾಡಿದ್ದಾರೆ ಅದನ್ನ ವೀಕ್ಷಣೆ ಮಾಡ್ಲಿಕ್ಕೆ ಬಂದಿದ್ರು. ಆ ಸಂದರ್ಭದಲ್ಲಿ ಅವರು ಹೇಳ್ತಾ ಇರುವಂತದ್ದು ಏನಂತಂದ್ರೆ ಇದನ್ನು ಕರ್ನಾಟಕದಲ್ಲೂ ಸಹ ಅನುಷ್ಠಾನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಒಂದು ಭೇಟಿ ಮಾಡಿ ಇದನ್ನ ಪರಿಶೀಲನೆಯನ್ನ ನಡೆಸ್ತಾ ಇದ್ದೀನಿ, ಆ ಕಾರಣದಿಂದಾಗಿ ಇಲ್ಲಿ ಭೇಟಿ ಮಾಡಿರುವಂತದ್ದು ಅಂತೇಳಿ ಖುದ್ದು sathishjarkiholi ಇದನ್ನ ಬಹಳಷ್ಟು ಎಂಜಾಯ್ ಮಾಡಿದ್ರು. ಯಾಕಂದ್ರೆ ವಿಶೇಷವಾಗಿ ಇದನ್ನ ತಯಾರು ಮಾಡಲಾಗಿದೆ ಮತ್ತು ಬಹಳಷ್ಟು ಟೆಕ್ನಿಕಲ್ ಆಗಿ ಇದನ್ನ ಆ, ಇದು ಮಾಡಲಾಗಿದೆ. ಯಾಕಂತಂದ್ರೆ ಇದು ಆ, ವಿದ್ಯುತ್ ಮೇ ವಿದ್ಯುತ್ ಮೂಲಕವೂ ಸಂಚರಿಸುತ್ತೆ, ಜೊತೆಗೆ ಏನಂತಂದ್ರೆ ಒಂದು ಜನರೇ ಜನರೇಟರ್ ಮೂಲಕವೂ ಸಹ ಇದನ್ನ ಆ, ಹತ್ಬೋದು, ಸ್ಟಾರ್ಟ್ ಮಾಡ್ಬೋದು. ಹಾಗಾಗಿ ಇದು ಏನಂತಂದ್ರೆ ಇಲ್ಲಿರ್ತಕ್ಕಂಥ ಪ್ರವಾಸಿಗರಿಗೆ ಅಂದ್ರೆ ಕರ್ನಾಟಕ, ಗೋವಾ ಮತ್ತು ಮಹಾರಾಷ್ಟ್ರದ ಪ್ರವಾಸಿಗರೇನಿದ್ದಾರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದರ ವೀಕ್ಷಣೆಗೆ ಬರ್ತಾರೆ, ಬಂದು ಇಲ್ಲಿ ಎಂಜಾಯ್ ಅನ್ನ ಮಾಡ್ತಾ ಇದ್ದಾರೆ. ನ್ಯೂಸ್ ಫಸ್ಟ್ ಸಹ ಇವತ್ತು ಈ ಒಂದು ಸ್ಥಳಕ್ಕೆ ಆಗಮಿಸಿದ್ದು ಸಚಿವ ಸತಿ sathishjarkiholi ಸಹ ಇದನ್ನ ಇದರಲ್ಲಿ ಕುಳಿತು ಏನಂತಂದ್ರೆ ಎಂಜಾಯ್ ಮಾಡಿದ್ರು. ಇದರ ನೈಸರ್ಗಿಕ ಸಂಪತ್ತನ್ನ ವೀಕ್ಷಣೆ ಮಾಡಿ ಆ, ಬಹಳಷ್ಟು ಖುಷಿಯನ್ನ ಹಂಚ್ಕೊಂಡ್ರು. ಅದರ ಜೊತೆಗೆ ನ್ಯೂಸ್ ಫಸ್ಟ್ ಜೊತೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಇದನ್ನ ರೆಡಿ ಮಾಡಿರುವಂತ, ಅದರಲ್ಲೂ ಇದರ ಮಾಲೀಕರು, ಖಾಸಗಿ ರೆಸಾರ್ಟ್ ನ ಮಾಲೀಕರೇನಿದ್ದಾರೆ ಅವರು ಸಹ ಏನಂತಂದ್ರೆ ಆ, ಇದರ ಬಗ್ಗೆ ವಿಶೇಷವಾದಂತ ಒಂದು ಆ, ವಿಚಾರಗಳನ್ನ ಅವರು ಹಂಚಿಕೊಂಡ್ರು. ಅದರ ಜೊತೆಗೆ ಆ, ಇದು ಏನಂತಂದ್ರೆ ಕರ್ನಾಟಕದಲ್ಲಿ ಅದರಲ್ಲೂ ಆ, ಗೋಕಾಕ್ ಆಗಿರ್ಬೋದು, ಬೇರೆ ಬೇರೆ ಪ್ರವಾಸಿ ಸ್ಥಾನಗಳಲ್ಲಿ ಇದನ್ನ ಅಳವಡಿಸ್ಕೊಂಡ್ರೆ ಬಹಳಷ್ಟು ಏನಂತಂದ್ರೆ ಪ್ರವಾಸಿಗರು, ಕರ್ನಾಟಕದ ಪ್ರವಾಸಿಗರು ಇದರ ಆ, ಅನುಕೂಲವನ್ನ ಪಡಿಬಹುದು. ಜೊತೆಗೆ ಆ, ಬ- ಮ್, ಪ್ರತಿಯೊಂದು ಸಂದರ್ಭಗಳಲ್ಲೂ ಸಹ ಇದರ ಎಂಜಾಯ್ ಅನ್ನ ಮಾಡಬಹುದು. ಅದರಲ್ಲೂ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಇದರ ಅನುಕೂಲ ಬಹಳಷ್ಟು. ಯಾಕಂತಂದ್ರೆ ಬಹಳಷ್ಟು ಆ, ದಟ್ಟವಾದಂತ ಅರಣ್ಯ, ಜೊತೆಗೆ ನದಿ ಇದೆ, ಜೊತೆಗೆ ಬೇರೆ ಬೇರೆ ತುತ್ತ ತುದಿಗೆ ಅಂದ್ರೆ ಬಹಳಷ್ಟು ಎತ್ತರದ ಪ್ರದೇಶಗಳಿಗೆ ಇದು ತೆಗೆದುಕೊಂಡು ಹೋಗೋದ್ರಿಂದ ಸಹಜವಾಗಿ ಎಲ್ಲರೂ ಸಹ ಎಂಜಾಯ್ ಮಾಡ್ತಾರೆ. ಆ ಕಾರಣದಿಂದಾಗಿ ಇದನ್ನ ಏನಂತಂದ್ರೆ ಇಲ್ಲಿ ರೆಸಾರ್ಟ್ನವರು ಅಳವಡಿಸಿದ್ದಾರೆ. ಇದು ಬಹಳಷ್ಟು ಏನಂತಂದ್ರೆ ಆ, ಪ್ರವಾಸಿಗರನ್ನ ಆ, ರಂಜಿಸ್ತಾ ಇರುವಂತದ್ದು. ಕ್ಯಾಮ್ರಾಮನ್ ರೋಹಿತ್ ಜೊತೆ ಶ್ರೀಕಾಂತ್ ಕುಮ್ಕಡಿ, news first, belagavi.